ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. Welcome back to S J vlogs and Creations. ನಾನು ನಿಮ್ಮ ಶ್ರುತಿ. ನಾನಿವತ್ತು ಏನು ಶೇರ್ ಮಾಡತ್ತೀನಪ್ಪ ಅಂದ್ರೆ, ನಾನು ಒಂದು ಏನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಲ್ರಿ, ಅದ್ರ ಹಿಂದೆ ನನ್ನ ಸ್ಟ್ರಗಲ್ ಎಷ್ಟಿರುತ್ತಾ ಅಂತಂದು ನಾನಿಲ್ಲೇ ವಿಡಿಯೋನ ಮಾಡಿ ತೋರ್ಸಾತೀನಿ. behindtheseen ಅಂತಲೇ ಹೇಳ್ಬೋದು. ನಾನಿಲ್ಲೇ ಸ್ವಲ್ಪನ ಗ್ಲಿಮ್ಸನ್ನು ತೋರ್ಸಾಕತ್ತೀನಿ. ಇದನ್ನೇನು ಇದು ಯಾವಾಗ ಮಾಡಿದ್ದಂದ್ರೆ ಮಿನಿ ಲಾಗ್ ಮಾಡಾಕತ್ತಿದ್ದೆ ನಾನು, ಸಮೋಸದ್ದು ಮಿನಿ ಸಮೋಸ ಮಾಡಾಕತ್ತಿದ್ನಲ್ಲ ಅದ್ರದ್ದು ಇದು. ಸಾರಿ, ಮಿನಿ ಲಾಗ್ ಅಂತ ಹೇಳಿದೆ ಅಲ್ಲ, ಮಿನಿ ಸಮೋಸ ಮಾಡಾಕತ್ತಿದ್ನಲ್ರಿ. ಆಲ್ರೆಡಿ ನಾನು ಅಪ್ಲೋಡ್ ಮಾಡೀನಿ ವಿಡಿಯೋನ ಮಾಡಿ. ಅದನ್ನು ಮಾಡೋವಾಗ ನಾನಿಲ್ಲಿ ವಿಡಿಯೋನ ಮಾಡ್ಕೊಂಡಿದ್ರಿ. ಇದು ಫಸ್ಟ್ ನಾನೆಲ್ಲ ಸೆಟಪ್ ಮಾಡ್ಕೋತೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಕ್ಲೀನ್ ಇರುತ್ತೆ ಆಲ್ವೇಸ್. ಸ್ವಲ್ಪ ಪಾತ್ರೆ ಎಲ್ಲ ಇದ್ದು ರೀ, ಭಾಂಡೆ ಇದ್ವು, ಅವನ್ನೆಲ್ಲ ನಾನಿಲ್ಲೇ ತಿಕ್ಕೊಳಕತ್ತೀನಿ. ಅಂದರೆ ಹಿಟ್ಟು ನಾದಿಟ್ಟಿದ್ದೆ ರೀ ನಾನು, ಗೋಧಿ ಹಿಟ್ಟಿನ ಮಿನಿ ಸಮೋಸ ಅಲ್ಲ, ಗೋಧಿ ಹಿಟ್ಟನ್ನ ನಾದಿಟ್ಟಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಇರೋ ಟೈಮ್ನ್ಯಾಗ ಸ್ವಲ್ಪ ಬಾಂಡೆ ಎಲ್ಲ ತಿಕ್ಕೊಂಡು ಆ ಕಡೆ ಎಲ್ಲ ಕ್ಲೀನಾಗಿ ಇರಲಿ ಕಾಣಿಸ್ಲಿ ಅಂತಂದು ಇವನ್ನೆಲ್ಲ ತಿಕ್ಕಿ ಇಟ್ಟೆ ರೀ ನಾನು. ಅದು ಮುಗಿಸಿ ಈಗ ನೋಡ್ರಿ, ಅಂದ್ರೆ ಈ ಲೈಟ್ ಇಲ್ದ ನನ್ನ ಕೆಲಸನೇ ಇಲ್ಲ ನೋಡ್ರಿ. ರಿಂಗ್ ಲೈಟ್ ಇಲ್ದ ಫೋನು ಸ್ವಲ್ಪ ಹಳೇದಲ್ಲ, ಹಾಗಾಗಿ ಈ ಲೈಟ್ ಇಲ್ದ ನನ್ನ ವೀಡಿಯೋಸು ನನ್ನ ಫೋನ್ಯಾಗ ಅಷ್ಟು ಕ್ಲಾರಿಟಿ ಬರಂಗಿಲ್ಲ. ಈ ಹೊರಗೆ ಮಾಡಾಗಿದ್ರೆ ಹೀಗೆಲ್ಲ ಆಗಿದ್ರೆ ಅವಾಗಂತೂ ಒಟ್ಟು ಸರಿ ಬರಂಗಿಲ್ಲ. ನಾನೀಗ ಆಲೂಗಡ್ಡಿನ ಕುದಿಸಿ ಇಟ್ಟಿದ್ದೆ ಮತ್ತು ಹಿಟ್ಟನ್ನು ನಾದಿ ಇಟ್ಟಿದ್ದೆ ರೀ ಆಲ್ರೆಡಿ. ಅದ್ರದ್ದೇನು ವೀಡಿಯೋ ನಾನು ತೊಗೊಳ್ಳಿಲ್ಲ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಲ್ಲಿ ನಂದು ಟ್ರೈಪೋಡು ಮತ್ತು ರಿಂಗ್ ಲೈಟ್ ಎತ್ಕೊಂಡು ಹಿಂಗೆ ಅಡ್ಡಾಡ್ತಿರೋದು ನೋಡಿರಿ. ಇಲ್ಲೇ ನಾನು ಕ್ಲೀನೆಲ್ಲ ಮಾಡಿಕೊಂಡು ಈಗ ಬಾಂಡೆ ಎಲ್ಲ ತಿಕ್ಕಿಟ್ಕೊಂಡು ಆಲೂಗಡ್ಡಿನ ಇಲ್ಲೇ ಸುಲಿದು ಇಡಾಕತ್ತೀನಿ ರೀ ನಾನು. ಅದನ್ನೆಲ್ಲ ಮುಗಿಸಿ ಅಂದ್ರೆ ಒಂದು ಶಾರ್ಟ್ ವೀಡಿಯೋನ ನಾನು ರೆಸಿಪಿದು ಒಂದು ನಿಮಿಷದ್ದೇನು ವೀಡಿಯೋ ಮಾಡಿ ಹಾಕಿರ್ತೀನಲ್ರಿ, ಆ ಒಂದು ನಿಮಿಷದ ಹಿಂದೆ ನಂದು ಎರಡರಿಂದ ಮೂರು ತಾಸಿನ ಕೆಲಸ ಇರುತ್ತೆ. ಮತ್ತು ಎಡಿಟ್ ಮಾಡೋದು ಬೇರೆ, ಶೂಟ್ ಮಾಡ್ಕೊಳೋದು ಅಷ್ಟಾಗುತ್ತೆ. ಯಾವ ಯಾವ್ದ್ಯಾವುದು ಸ್ವಲ್ಪ ಜಾಸ್ತಿ ಇದ್ದಿದ್ದಾತು. ಆಮೇಲೆ ಕೆಲವೊಂದು ವಿಡಿಯೋ ಒಂದೇ ನಿಮಿಷಕ್ಕೆ ಆಗೋದಿರಂಗಿಲ್ಲ, ಸ್ವಲ್ಪ ಜಾಸ್ತಿ ಮಾಡೋದಿರುತ್ತೆ. ಇದು ಸಮೋಸದಂದ್ರೆ ಸ್ವಲ್ಪ ಜಾಸ್ತಿನೇ ಇರ್ತೈತೆ ರೀ. ಎಲ್ಲ ಹೆಚ್ಕೋಬೇಕು, ಕುದಿಸಿಟ್ಕೋಬೇಕು, ಹಿಟ್ಟನ್ನ ಅದಿಟ್ಕೊಳೋದು, ಅದನ್ನೆಲ್ಲ ರೆಡಿ ಮಾಡಿ ಒಂದು ನಿಮಿಷದಾಗ ಪಟ್ ಅಂತಂದು ತೋರಿಸ್ಬಿಡ್ತೇವೆ. ಬಟ್ behindtheseen ಹಂಗೆ ಇರಂಗಿಲ್ಲ. ಕಂಪ್ಲೀಟ್ ನನಗೆ ಒಂದು ಎರಡರಿಂದ ಮೂರು ತಾಸು ಟೈಮ್ ತೊಗೋತೈತಿ. ಕೆಲವೊಂದು ಲಘುನ ಆಗ್ಬಿಡ್ತಾವು, ಕೆಲವೊಂದು ಲೇಟಾಗುತ್ತೆ. ಅಂದರೆ ನಾವು ಅಡುಗೆ ಮಾಡೋದಂದ್ರೆ ಪಟ್ ಪಟ್ ಹೋಗಿ ಮಾಡೋದೇ ಬೇರೆ ಆಗುತ್ತೆ. ನಾವು ಕ್ಯಾಮ್ರಾ ಸೆಟ್ ಮಾಡಿಕೊಂಡು ಆಮೇಲೆ ಅದು ಕರೆಕ್ಟಾಗಿ ಶೂಟ್ ಆಗಾಕತ್ತೈತೋ ಇಲ್ಲೋ, ಕರೆಕ್ಟಾಗಿ ಬರಾಕತ್ತೈತೋ ಇಲ್ಲೋ. ಈಗ ನಾವು ಒಂದು ಇಂಗ್ರೀಡಿಯೆಂಟ್ ಹಾಕಿಬಿಟ್ವಿ ಅಂದ್ರೆ, ಈಗ ಏನರ ಮಾಡ್ತಿರ್ತೀವಲ್ರಿ, ಒಂದು ಏನೋ ಉಪ್ಪು ಗಿಪ್ಪು ಹಾಕೋದು ಇಲ್ಲ ಖಾರ ಹಾಕೋದು ಏನೋ ತೋರಿಸ್ಬಿಟ್ಟಿದ್ವಪ್ಪ ಅಂತಂದ್ರೆ ಅದು ಶೂಟ್ ಆಗಿರಂಗಿಲ್ಲ ಕೆಲವೊಂದು ಸತಿ. ಹಂಗಾತಂದ್ರೆ ಮತ್ತೆ ಇನ್ನೊಂದು ಸತಿ ಹಾಕಿ ಇನ್ನೊಮ್ಮೆ ಶೂಟ್ ಮಾಡ್ಕೊಳಕ್ಕೆ ಆಗಲ್ಲಲ್ರಿ ನಮ್ಗೆ. ಈಗ ಒಂದು ಸತಿ ಉಪ್ಪು ಹಾಕಿಬಿಟ್ರೆ ಮುಗೀತು.
ಅದನ್ನ ತೆಗೆದು ಇನ್ನೊಂದು ಸತಿ ನಾವು ಶೂಟ್ ಮಾಡ್ಕೊತೀವಿ ಅಂದ್ರೆ ಆಗಂಗಿಲ್ಲ. ಹಾಗಾಗಿ ಪ್ರತಿ ಒಂದು ಸತಿನೂ ನಾನು ಚೆಕ್ ಮಾಡ್ತಿರ್ತೀನಿ, ವಿಡಿಯೋ ಆನ್ ಆಯಿತೋ ಇಲ್ಲೋ ಅಂತಂದು. ಯಾಕಂತಂದ್ರೆ ಒಂದು ಸತ ನನಗೆ ಹಿಂಗೆ ಆಗೈತ್ರಿ, ಅದಕ್ಕೆ ಏನೋ ಒಂದು ಹಾಕೋದು ವಿಡಿಯೋ ಮಿಸ್ ಆಗಿಬಿಡ್ತೈತಿ, ಕೆಲವೊಂದು ಕ್ಲಿಪ್ಪಿಂಗ್ಸು ಮಿಸ್ ಆಗ್ತಾವೆ, ಏನೋ ಒಂದಾಗಿ ಫೋನ್ ಆಫರ್ ಆಗಿರ್ತೈತಿ. ಆಲ್ಮೋಸ್ಟ್ ಎಲ್ಲ ಚಲೋ ಇರುತ್ತೆ. ಏನಾರು ಪ್ರಾಬ್ಲಮ್ ಆಗಿದ್ರೆ ಅಥವಾ ಈಗ ಟ್ರೈಪೋಡು ವೇಟ್ ಜಾಸ್ತಿ ಆಗುತ್ತಲ್ಲ, ರಿಂಗ್ ಲೈಟು ಫೋನು ಎರಡೂ ಟ್ರೈಪೋಡಿಗೆ ಆಗೋದ್ರಿಂದ ಅದ್ರ ಮೇಲೆ ವೇಟ್ ಬಿದ್ದು ಒಂದೊಂದು ಸತಿ ಜರಿಯೋ ಚಾನ್ಸಸ್ ಇರುತ್ತೆ. ಇದ್ರೊಳಗೆ ಅದು ಆಗೈತಿ. ಆ ವಿಡಿಯೋನು ನಿಮ್ಗಿಲ್ಲೇ ತೋರಿಸ್ತೀನಿ ಅಂತ ನಾನು ಮುಂದೆ. ಟ್ರೈಪೋಡಿಗೆ ಏನು ಹಾಕ್ತೀನಲ್ರಿ ರಿಂಗ್ ಲೈಟು ಅದು ಕೂಡಿ ಎರಡೂ ಕೂಡಿ ಹಿಂಗೆ ಜರಿದು ಬಿಡುತ್ತೆ ರೀ ಫೋನು. ಕೆಲವೊಂದು ಸತಿ ಹಂಗಾಗಿರುತ್ತೆ. ಇಲ್ಲಿ ಏನೋ ಶೂಟ್ ಆಗಕತ್ತೈತಪ್ಪ ಅಂತಂದು ನಾನು ಬಿಟ್ಟಿರ್ತೀನಿ, ಕೆಲವೊಂದು ಸತಿ ಆ ಕಡೆ ಈ ಕಡೆ ಅಲ್ಗಾಡಿ ಹೋಗ್ಬಿಟ್ಟಿರುತ್ತೆ ಫೋಕಸ್ಸು. ನಾನು ಎಲ್ಲೋ ಒಂದು ಕಡೆ ನಾನು ಏನು ಹಾಕ್ತಿರ್ತೀನಿ ಅಲ್ಲಿ ಫೋಕಸ್ ಇಟ್ಟಿರ್ತೀನಿ, ಕೆಲವೊಂದು ಸತಿ ಅದು ಜರ್ದಾಡಿ ಹೋಗ್ಬಿಟ್ಟಿರ್ತೈತಿ. ಹಾಗಾದಾಗ ಮತ್ತು ರೀಶೂಟ್ ಮಾಡೋಕ್ಕಾಗಂಗಿಲ್ಲ. ಬೇರೆ ಥರ ವಿಡಿಯೋ ಆದ್ರೆ ರೀಶೂಟ್ ಮಾಡ್ಬೋದು, ಬಟ್ ಬಟ್ ಈ ಇಂಗ್ರೀಡಿಯೆಂಟ್ಸ್ ಏನು ಹಾಕ್ತಿರ್ತೀವಲ್ಲ ಅವಾಗ ನಾವು ಒಂದು ಸತಿ ಹಾಕಿದ್ವಿ ಅಂದ್ರೆ ಮುಗೀತು, ಮತ್ತೆ ಆಗಂಗಿಲ್ಲ. ಹೇಳಿದ್ನಲ್ರಿ, ಒಂದು ನಿಮಿಷ ನಿಮ್ಗೆ ತೋರಿಸೋ ವಿಡಿಯೋದ ಹಿಂದೆ ಎಷ್ಟೆಲ್ಲ ಸ್ಟ್ರಗಲ್ ಇರುತ್ತೆ ನೋಡಿರಿ. ನಾನಿಲ್ಲಿ ಈಗ ಹೆಚ್ಚಿ ರೆಡಿ ಮಾಡಿ ಇಟ್ಕೊಳತ್ತೀನಿ, ಯಾಕಂದ್ರೆ ಪಟ್ ಪಟ್ ಹೆ ಹಾಕೋದು ತೋರಿಸ್ಬೇಕಲ್ಲ. ಲಾಂಗ್ ವಿಡಿಯೋ ಆದ್ರೆ ನಾವು ಹೆಚ್ಚೋದು ಅದನ್ನೆಲ್ಲ ಮಾಡಿ ತೋರಿಸ್ಬೋದು, ಬಟ್ ಶಾರ್ಟ್ ವಿಡಿಯೋಕ್ಕೆ ಹಂಗಾಗಂಗಿಲ್ಲ. ಒಂದು ಮಿನಿಟ್ ಒಳಗೆ ಎಲ್ಲ ಮುಗಿಬೇಕು. ಒಂದು ಮಿನಿಟ್ ಮೇಲೆ ಒಂದು ಸೆಕೆಂಡ್ ಆದ್ರೂ ಇಲ್ಲೇ ಅದು ಹೋಗಿ ಯೂಟ್ಯೂಬ್ನ್ಯಾಗ ಹೋಗಿ ಲಾಂಗ್ ವಿಡಿಯೋಕ್ಕೆ ಅಪ್ಲೋಡ್ ಆಗಿಬಿಡ್ತೈತ್ರಿ. ಅದು ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಿಗೆ ನಡಿತೈತಿ, ಅಲ್ಲೇ ಒಂದೂವರೆ ನಿಮಿಷದ್ದು ಕೊಟ್ಟಿರ್ತಾರೆ. ಬಟ್ ಯೂಟ್ಯೂಬ್ನ್ಯಾಗ ಹಾಗಿಲ್ಲ, ಒಂದೇ ನಿಮಿಷ ಕರೆಕ್ಟ್, ಅದು ಒಂದು ನಿಮಿಷನೂ ಇಲ್ಲ ಯೂಟ್ಯೂಬ್ನ್ಯಾಗ. ಫಿಫ್ಟಿ ನೈನ್ ಸೆಕೆಂಡ್ ಮೇಲೆ ಸ್ವಲ್ಪ ಇದ್ರೆ ನಡೀತೈತಿ. ಒಂದು ನಿಮಿಷದ ಮೇಲೆ ಒಂದು ಸೆಕೆಂಡ್ ಆದ್ರೂ shorts ತೊಗೊಳಲ್ಲ ನೋಡ್ರಿ. ಅದು ಅಷ್ಟು ಕರೆಕ್ಟಾಗಿ ನಾವು ಎಡಿಟ್ ಮಾಡ್ಬೇಕಾಕೈತಿ. ಈಗ ನೋಡ್ರಿ, ಇಲ್ಲೇ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಹಿಟ್ಟಂತೂ ನಾದಿಟ್ಕೊಂಡಿದ್ದೆ, ಬಾಂಡೆ ಎಲ್ಲ ತಿಕ್ಕಿಟ್ಕೊಂಡು, ಮತ್ತು ಈ ಕಡೆ ನನ್ನ ರಿಂಗ್ ಲೈಟು ಟ್ರೈಪೋಡ್ ಎಲ್ಲ ತೊಗೊಂಡು ಬಂದು ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅದನ್ನೆಲ್ಲ ಹೆಚ್ಚಿ, ಕೊತ್ತಂಬರಿ ಅದನ್ನೆಲ್ಲ ಹೆಚ್ಚಿಟ್ಟು, ಈಗ ನಾನು ಒಂದೇ ಫೋನಲ್ಲ ಎರಡು ಫೋನ್ ಇದ್ರೆ ನಾನು ಎರಡು ಎರಡನ್ನೂ ಹೆಂಗೆ ಶೂಟ್ ಮಾಡ್ಕೋತೀನಿ ಅಂತಂದು ತೋರಿಸ್ತಿದ್ದೆ. ಬಟ್ ಒಂದೇ ಫೋನ್ ಆಗಿರೋದ್ರಿಂದ ನನಗಿಲ್ಲಿ ಎರಡನ್ನೂ ಹಿಂಗೆ ತೋರ್ಸೋಕ್ಕಾಗಲ್ಲ. ಇದನ್ನು ಮಾಡೋಕೆ ಹೋಗಿನ ಒಂದು ಎರಡರಿಂದ ಮೂರು ತಾಸು ಟೈಮ್ ಆತ್ರಿ. ಯಾಕಂದ್ರೆ ಅದು ಅದು ಒಮ್ಮೆ ಶೂಟ್ ಮಾಡೋಬೇಕು, ಇದು ನನ್ನ ಲಾಂಗ್ ವೀಡಿಯೋಕ್ಕೊಮ್ಮೆ ಶೂಟ್ ಮಾಡಬೇಕು, ಎರಡಕ್ಕೂ ಒಂದೇ ಥರ ಶೂಟ್ ಮಾಡೋಕ್ಕಂತೂ ಬರೋಂಗಿಲ್ಲ. ಫೋನ್ನ ಒಂದು ಸತಿ ಹಿಂಗೆ ಅಡ್ಡಿಡ್ಬೇಕಾಕೈತಿ, ಒಂದು ಸತಿ ಉದ್ದಿಡ್ಬೇಕಾಕೈತಿ. ಅಂದ್ರೆ ಸಮೋಸ್ ಈಗ ನೋಡ್ರಿ ಜರಿತೈತಿ ಫೋನ್. ನೋಡ್ರಿ ಹೆಂಗೆ ಬಿತ್ತಲ್ಲ ಫೋನ್. ಕೆಲವೊಂದು ಸತಿ ನಂದು ಹಿಂಗೆ ಹಾಕಿರತ್ತೆ, ಆಗಲ್ಲ ಹೇಳಿದ್ನೆಲ್ಲ, ಇದೇ ಥರ ಆಗ್ತಿರ್ತೈತಿ.
ಅದಕ್ಕೆ ಏನು ಹೇಳಾಕತ್ತಿದ್ದೆ ನಾನು, shorts ಗೆ ಈಗ ಉದ್ದ ಫೋನ್ ಹಿಡ್ಕೋಬೇಕಾಗಿತ್ತು. ಲಾಂಗ್ ವಿಡಿಯೋ ಮಾಡಬೇಕಾದ್ರೆ ಹಿಂಗೆ ಅಡ್ಡ ಫೋನ್ ಹಿಡ್ಕೋಬೇಕ್ರಿ. ಹಾಗಾಗಿ ಎರಡೂ ಒಂದೇ ಸತಿ ಶೂಟ್ ಮಾಡೋಕ್ಕಾಗಲ್ಲ. ಈಗ ನೋಡಿರಿ, ನನ್ನ ಮಕ್ಕಳು ಬರೋ ಟೈಮ್ ಆಯ್ತು. ಕರೆಕ್ಟ್ ನಾನು ಸಮೋಸ ಮಾಡಿ ಮುಗಿಸಿ ಹೊರಗೆ ಬರೋದಕ್ಕೆ ನನ್ನ ಮಕ್ಕಳು ಬಂದರು. ಜಸ್ಟ್ ನಾನು ನಿಂಗೆ ಫೋನ್ ತೊಗೊಂಡೆ, ಬಂದರು ನೋಡ್ರಿ ಅವರು.
ಫಿಫ್ಟೀನ್ ಔಟ್ ಆಫ್ ಫಿಫ್ಟೀನಾ ಅಪ್ಪಾಜಿ?
ಬಂದು ಶೂಸ್ ಎಲ್ಲ ತೆಗ್ಯಾಕತ್ತಾರ.
ಹ್ಞೂ. Excited excited are you excited?
ಹೋಗ್ತಾ
ಹ್ಞೂ ಹ್ಞೂ ತೋರ್ಸೇ ಬಿಡಪ್ಪಾಜಿ, ನೀ ಬಂದ ಕೂಳೆ. ಹ್ಞೂ ಹ್ಞೂ ವಾವ್, ವೆರಿ ಗುಡ್, ಶಬಾಷ್.
ತಂದ್ಕೊಂಡಿನ.
ಫಿಫ್ಟೀನ್ ಔಟ್ ಆಫ್ ಫಿಫ್ಟೀನ್ ತೊಗೊಂಡನ್ರಿ ಜತ್ತು. ಹ್ಞೂ, ಬೋಡಕ್ಕಿಲ್ಲದ ಒಳಗ ಒಳಗ ಬರವಳ್ಳಲ್ಲ. ಯಾಕಲೇ ಸಾನು ಒಳಗೆ ಬರವಲ್ಲಲ್ಲ.
ಹಾ, ಸೋಕ್ಸ್ ಇದೊಂದು ತಾಸು ಹಿಂಗೆ ಮಾಡ್ಕೊಂಡು ಹಿಂಗೆ ಬಿದ್ದು ಬಿಡ್ತೈತಿ, ಬಿದ್ದು ಬಿಡ್ತಾನೆ.
ಹ್ಞೂ ಹ್ಞೂ ಬಿದ್ದು ಬಿಡು.
ವಾ.
ಹ್ಞೂ, ಒಗೆ ಒಗೆ ನೋಡು, ಒಗೆ ಒಗೆ ಒಗಿ ಒಗಿ.
ಬ್ಯಾಗ್.
ಬ್ಯಾಗ್ ತರಕ ಒಬ್ರು ಕಳಿಸ್ಬಿಡ್ಲೇನ?
ಪಲ್ಯ ಸಮಸ್ತ್ರಿ.
ಡ್ರೆಸ್ ಚೇಂಜ್ ಮಾಡ್ರಿ, ಕೈ ಕಾಲು ಮುಖ ತಕ್ಕೋರಿ.
ಆಗಲ್ಲರೆ ನಾ ಸಮೋಸ ಮಾಡಕ್ಕೆ ಬರೋ ಮುಂದೆ ಎಷ್ಟು ಜೋರು ಮಳೆ ಹೊಡೀತ್ರಿ, ಹಚ್ಚಿ ನಿಂತು ಹೊಡ್ಯಾಕತ್ತಿತ್ತು. ಈಗ ನೋಡ್ರಿ ಸಡನ್ನಾಗಿ ಬಿಸಿಲು ಬಂದ್ಬಿಟ್ಟೈತಿ.
ಮಸ್ತಾಗಿ ನೋಡ್ರಿ ಸಮೋಸ. shorts ಅಪ್ಲೋಡ್ ಮಾಡಿರ್ತೀನಿ, ನೀವು ಮಾಡ್ಕೊಂಡು ತಿನ್ನಿರಿ, ಮಸ್ತಾಗ್ಯವು. ಹಿಂಗೆ ಸ್ಕೂಲಿಂದ ಬರೋರಾಗ ಹಿಂಗೆ ಮಾಡಿಟ್ಟು ಅಂದ್ರೆ ಭಾರಿ ಟೇಸ್ಟ್ ಆಗ್ಯಾವು. ಅದು ಗೋಧಿ ಹಿಟ್ಟಿಲೆ ನೀವು ಮಾಡ್ಕೊಂಡು ತಿನ್ನಿರಿ.
ಹುಡುಗರು ಬಂದಮೇಲೆ ನಾವು ಸ್ವಲ್ಪ ಸಮೋಸ ಅದೆಲ್ಲ ತಿಂದು ಅವ್ರಿಗೂ ಕೊಟ್ಟು ಈಗ ಊಟ ಮಾಡಾಕತ್ತೀವಿ ನೋಡ್ರಿ. ನಾನು ಚಪಾತಿ ಪಲ್ಯನೂ ಮಾಡಿದ್ದೆ ನಾನು, ಎಲ್ಲ ಮಾಡಿಟ್ಟ ನನ್ನ ರೆಸಿಪಿನ ಶೂಟ್ ಮಾಡ್ಕೊಳಕತ್ತಿದ್ದೆ. ಇದನ್ನೆಲ್ಲ ಮಾಡಿ ಮುಗಿಸಿದ್ರೆ ಆಮೇಲೆ ಸಡನ್ನಾಗಿ ಊಟ ಮಾಡೋಕೆ ಬರುತ್ತಲ್ಲ ಅವ್ರು ಬಂದ ತಕ್ಷಣ. ಹಾಗಾಗಿ ಊಟ ಎಲ್ಲ ಮಾಡಿ ಮುಗಿಸಿ ಕೊತ್ತಂಬರಿ ತೊಗೊಂಡಿದ್ದೆ ರೀ. ಕೊತ್ತಂಬರಿನೂ ಹಂಗೆ ಸೋಸಿ ಮತ್ತು ತೊಳೆದಿಡಾತಿದ್ದೆ. ಈಗ ಮಳೆಗಾಲ ಅಲ್ರಿ, ಸಿಕ್ಕಾಪಟ್ಟೆ ಮಣ್ಣು ಇರ್ತೈತಿ. ಈಗ ಇಲ್ಲೇ ಸೋಸ್ಕೊಂಡು ತೊಗೊಂಡು ಹೋಗಿ ಒಳಗೆ ಹೋಗಿ ಎಲ್ಲ ತೊಳೆದು ಸ್ವಚ್ಛಗೆ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಕೊತ್ತಂಬರಿ ಚಲೋ ಐತೆ ನೋಡ್ರಿ. ಇಲ್ಲಿ ಧಾರಾವಾಹಿ ನೋಡ್ಕೊಂತ ನಾವು ಸೋಸ್ಕೊಂತ ಕುಂತಿದ್ದೆ ನಾನಿಲ್ಲೇ. ಈಗ ಟಿ ವಿ ನೋಡ್ಕೊಂತ ಟೈಮ್ ಪಾಸ್ ಆಗೈತೆ, ಗೊತ್ತಾಗಂಗಿಲ್ಲ. ಇಂಥವು ಏನರ ಕೆಲಸ ಮಾಡೋ ಮುಂದೆ ಟಿ ವಿ ನೋಡೋದು. ಹುಡುಗರು ಬಂದಾಗಂತೂ ಅವ್ರ ಕೈಯಾಗ ಇರ್ತೈತಿ ರಿಮೋಟ್. ನಾನಿಲ್ಲೇ ಇಸ್ಕೊಂಡು ಕೊತ್ತಂಬರಿ ಸೋಸ್ಕೋತ ಟಿ ವಿ ನೋಡ್ಕೋತ ಹಿಂಗೆ ಟೈಮ್ ಪಾಸ್ ಮಾಡತ್ತಿದ್ದೆ ನೋಡ್ರಿ. ಅದನ್ನೆಲ್ಲ ಮುಗಿಸಿ ಕೊತ್ತಂಬರಿ ಸೋಸೋದೆಲ್ಲ ಮುಗಿಸಿ ಅದು ಇಟ್ಟರೆ ಹಾಳಾಗಿಬಿಡುತ್ತಲ್ಲ, ಹಾಗಾಗಿ ಸೋಸಿ ಒಳಗಿಟ್ಟು ಅದನ್ನ ಕ್ಲೀನ್ ಮಾಡಿ. ಆಮೇಲೆ ಇವು ಗೋಧಿ ನೋಡ್ರಿ, ಇವು ನಾನು ಊರಿಂದ ಬರುವಾಗ ಗದಗಿಂದ ಬರೋ ಮುಂದೆ ನಮ್ಮ ಮಮ್ಮಿ ಕೊಟ್ಟು ಕಳ್ಸಿದ್ರು ಜೋಳ ಮತ್ತು ಗೋಧಿನ. ಇವು ಸಿಕ್ಕಾಪಟ್ಟೆ ನುಷಿ ಆಗ್ಬಿಟ್ಟಿದ್ವು ರೀ, ನಾನು ನೋಡಿದ್ದೇ ಇಲ್ಲ.
ಒಮ್ಮೆ ಸಡನ್ನಾಗಿ ಅಲ್ಲಿಂದ ತೊಗೊಂಬರೋ ಮುಂದೆ ಅಷ್ಟು ಇದ್ದಿಲ್ಲ ಕಾಣ್ತಿತ್ತು. ಮೊನ್ನೆ ಸಲ ಕ್ಲೀನ್ ಮಾಡಿದಾಗ ಇದ್ದಿದ್ದಿಲ್ಲ, ಒಮ್ಮಿಂದೊಮ್ಮಕ್ಳೇ ಜಾಸ್ತಿ ಆಗಿಬಿಟ್ಟಿದ್ವು. ಹಾಗಾಗಿ ನಾನಿಲ್ಲ ಅವನ್ನ ಸ್ವಚ್ಛ ಮಾಡ್ಕೊಳತ್ತಿದ್ದೆ. ಈಗಂತೂ ಮಳೆಗಾಲ ಅಲ್ರಿ, ಬಿಸಿಲು ಇರಂಗಿಲ್ಲ ಬಿಸಿಲಿಗೆ ಹಾಕಕ್ಕೆ. ಹಾಗಾಗಿ ಒಂದು ಬುಟ್ಟಿ ಒಳಗೆ ನೀರು ಹಾಕ್ಕೊಂಡು ಇವನ್ನ ಹಿಂಗೆ ಸಾನ್ಸಾಕತ್ವಿ ಅಂದ್ರೆ ಕೆಳಗೆಲ್ಲ ನುಸಿ ಬೀಳ್ತಾವ್ರಿ. ಹಿಂಗೆ ನೆಲದ ಮೇಲೆ ಅದು ಸಾನ್ಸಿದ್ವಿ ಅಂದ್ರೆ ಹರಿದು ಹೋಗ್ಬಿಡ್ತಾವಲ್ಲ, ಹಾಗಾಗಿ ಒಂದು ಬುಟ್ಟಿ ಒಳಗೆ ನೀರು ಹಾಕ್ಕೊಂಡು ಹಿಂಗೆ ಸಾನ್ಸಿದ್ವಿ ಅಂದ್ರೆ ನುಸಿ ಆ ನೀರಾಗ ಬಿದ್ದಿರ್ತಾವು. ಇವನ್ನಷ್ಟು ಕ್ಲೀನ್ ಮಾಡಿ ಇಡಾಕತ್ತಿದ್ದು ನೋಡ್ರಿ ನಾನು. ಅವನ್ನೆಲ್ಲ ಸಾನ್ಸಿ ಇಷ್ಟು ಸಾನ್ಸಿ ನೋಡ್ರಿ. ಈಗ ಸಾನ್ಸಿ ಈಗ ಪೌಡ್ರ್ ಕೂಡ್ಸಿ ಇಡಾಕತ್ತೀನಿ. ಹಿಂಗೆ ಪೌಡ್ರ್ ಕೂಡ್ಸಿಟ್ರೆ ಹೊಳ್ಳಿ ನುಸಿ ಆಗಂಗಿಲ್ಲ. ಒಂದೆರಡು ಏನೋ ಉಳ್ಕೊಂಡಿದ್ರು ಅಲ್ಲೇ ಇದಾಗಿರ್ತಾವೆ ಅವು. ಭಾಳ ಅಂದ್ರೆ ಭಾಳ ಆಗ್ಬಿಟ್ಟಿತ್ತು ರೀ ನುಸಿ, ಸಿಕ್ಕಾಪಟ್ಟೆ ಆಗಿದ್ವು. ಹಾಗಾಗಿ ಅವನ್ನಷ್ಟು ಈಗ ಕ್ಲೀನ್ ಮಾಡಿ ವಾಪಸ್ಸು ಗೋಧಿಗೆ ಪೌಡ್ರು ಕೂಡ್ಸಿ ಇಡಾತೀನಿ ನೋಡ್ರಿ ನಾನು. ಒಣಾಕಕ್ಕೂ ಎಲ್ಲೂ ಜಾಗ ಇರಂಗಿಲ್ಲಲ್ರಿ ಈಗ ಮಳೆಗಾಲ. ಹಾಗಾಗಿ ಬಿಸಿಲಿಗೆ ಹಾಕಿದ್ರೆ ಅಲ್ಲೇ ಬಿಸಿಗೆ ಇದಕ್ಕೆ ಸತ್ತು ಹೋಗಿರ್ತಾವೆ. ಈಗ ಮಳೆಗಾಲದಾಗ ಏನು ಮಾಡೋಕ್ಕಾಗಂಗಿಲ್ಲ. ಹಿಂಗೆ ಒಂದು ಬುಟ್ಟಿಗೆ ನೀರು ಹಾಕ್ಕೊಂಡು ಹಿಂಗೆ ಸಾನ್ಸಿ ತೆಗಿಯೋದು ನೋಡ್ರಿ ಅವನ್ನ. ಅಷ್ಟಕ್ಕೂ ನಾನು ಚಂದಾಗ ಪೌಡ್ರು ಕೂಡ್ಸಿ ಇಡಾತೀನಿ. ಇನ್ನೂ ಭಾಳ ಇದ್ವು, ಇನ್ನೂ ಒಂದು ಎರಡು ಮೂರು ಸರಿ ಆಗ್ತಾವೆ ನಮ್ಗೆ. ಹಾಗಾಗಿ ಇವನ್ನ ಚಂದಾಗ ಇಟ್ಕೋಬೇಕಲ್ರಿ ಈಗ. ಇವನ್ನಷ್ಟಕ್ಕೂ ಈಗ ಪೌಡ್ರು ಕೂಡಿಸಿ, ಈ ಪೌಡ್ರು ಹಾಕೋದ್ರಿಂದ ಜರಿತಾವಲ್ಲ, ಹಾಗಾಗಿ ಅವಕ್ಕೆ ಹಿಂಗೆ ತಿನ್ನಕ್ಕೆ ಬರೋಂಗಿಲ್ಲ ಚುಚ್ಚಾಕ. ಅಂದ್ರೆ ನುಸಿಗೆ ರೀ, ನುಸಿ ಹಿಂಗೆ ಚುಚ್ಚಿ ತಿಂತಿರ್ತಾವಲ್ಲ, ಅದು ಹೋಲ್ ಮಾಡಿ ಅವಕ್ಕೆ ಹಾಗೇನೂ ಮಾಡೋಕ್ಕಾಗಂಗಿಲ್ಲ. ಪೌಡ್ರು ಕೂಡಿಸಿ ಇಟ್ಬಿಟ್ರೆ ಭಾಳ ದಿನದವರೆಗೂ ಇವು ಏನೂ ನುಸಿನ ಹತ್ತಂಗಿಲ್ಲ ರೀ ಒಟ್ಟು. ನಾವು ಎಷ್ಟು ದಿನ ಇಟ್ರೂ ಒಟ್ಟು ಲಘುನ ಹುಳ ಆಗಂಗೇ ಇಲ್ಲ. ನುಸಿ ಒಂದೇ ಅಂತಲ್ಲ, ಯಾವ ಹುಳನೂ ಆಗಂಗಿಲ್ಲ. ಮೊದಲು ಗೋಧಿ ತೊಗೊಂಡು ಮುಂದೆ ಅವ್ರು ಪೌಡ್ರು ಕೂಡ್ಸೇ ಕೊಟ್ಟೀನಿ ಅಂತ ಹೇಳಿದ್ರಂತ ಪರ್ಚೇಸ್ ಮಾಡುವಾಗ. ಬಟ್ ಯಾಕಾದ್ವೋ ವಾಪಸ್ಸು ಗೊತ್ತಿಲ್ಲ, ತಂಪಿಗಾಯಿತೋ ಏನೋ ಗೊತ್ತಿಲ್ಲ ನನಗೆ. ಏನು ಪೌಡ್ರು ಕೂಡ್ಸಿದ್ರು ಏನು ಸುಳ್ಳು ಹೇಳ್ಕೊಟ್ರೋ ಗೊತ್ತು ಅದು ಗೊತ್ತಿಲ್ಲ. ನಾನು ಅಲ್ಲಿ ತರೋ ಮುಂದಂತೂ ಏನಿದ್ದಿಲ್ಲ. ಆಮೇಲೆ ಒಂದೊಂದ್ಕ ಇಷ್ಟು ಕ್ಲೀನ್ ಮಾಡಿ ಈಗ ನೋಡ್ರಿ ವಾಪಸ್ ಚೀಲಕ್ಕೆ ತುಂಬಿ ಇಡ್ಬೇಕು ಇವನ್ನ. ಹಿಂಗೆ ಪೌಡ್ರ್ ಕೂಡಿಸಿ ಇಟ್ಕೊಂಡ್ವಿ ಅಂದ್ರೆ ಭಾಳ ದಿನದವರೆಗೂ ಬಾಳ್ಕೆ ಬರ್ತಾವೆ, ಹೊಳ್ಳಿ ಲಘುನ ಹುಳ ಆಗಂಗಿಲ್ಲ ನೋಡ್ರಿ ಪೌಡ್ರ್ ಹಾಕಿದ್ರೆ. ಈಗ ಚೀಲ ಎಲ್ಲ ಖಾಲಿ ಮಾಡೀನಿ, ಸಾಣಿಸಿ ವಾಪಸ್ ಅದನ್ನ ಜಾಡಿಸಿ ಈಗ ಅದಕ್ಕೆ ತುಂಬಿ ಇಡ್ಬೇಕು ನೋಡ್ರಿ. ಈಗ ನನ್ನ ಮಗ ವಿಡಿಯೋ ಮಾಡತ್ತಾನ, ವಿಡಿಯೋ ಮಾಡ್ಕೊತಾನೆ ಏನಾರ ಒಂದು ಕಿತ್ವಿ ಮಾಡ್ತಾನೆ ಇರ್ತಾನೆ ನೋಡ್ರಿ ಅವ ಅಲ್ಲೇ. ಏನಾರ ಕ್ವಶನ್ಸ್ ಕೇಳೋದು, ಏನಾರ ಮಾತು ಹೇಳೋದು, ಒಟ್ಟು ಸುಮ್ಮನೆ ಇರಂಗೇ ಇಲ್ಲ, ಮಾತಾಡ್ಕೊತ ಇರ್ತಾನೆ ನೋಡ್ರಿ. ಈಗ ಇಷ್ಟು ಗೋಧಿನೂ ಚಂದಾಗ ಕಲಸಿ ವಾಪಸ್ಸು ಚೀಲಕ್ಕೆ ತುಂಬಿಡತ್ತೀನಿ ನೋಡ್ರಿ. ಆಮೇಲೆ ತುಂಬಿಡು ಮುಂದೂ ಗಟ್ಟಿಯಾಗಿ ಕಟ್ಬೇಕ್ರಿ ಅದನ್ನ, ಫುಲ್ ಏರ್ ಟೈಟ್ ಥರ, ಗಾಳಿ ಆಡಬಾರ್ದು ಅದಕ್ಕೆ. ಹಾಗಾಗಿ ಪೂರ್ತಿ ಬಿಗಿತ್ನಂಗೆ ಫುಲ್ ಟೈಟಾಗಿ ಕಟ್ಟಿದ್ವಿ ಅಂದ್ರೆ ಗಾಳಿ ಆಡಲಿಲ್ಲ ಅಂದ್ರೆ ಲಗೂನ ಹುಳನೂ ಆಗಂಗಿಲ್ಲ. ಸ್ವಲ್ಪ ಲೂಸ್ ಕಟ್ಟೋದು, ಹಿಂಗೆ ತಂಪಾದ್ರೆ ಲಗೂನ ಹಾಳಾಗ್ಬಿಡ್ತಾವೆ ಯಾವ ಕಾಳು ಬ್ಯಾಳೆ ಆದ್ರೂ. ಇವನ್ನ ಈಗ ಮತ್ತೆ ನೆಕ್ಸ್ಟು ಈಗ ನಾವು ಗಿರ್ಣಿಗೆ ಹಾಕಿಸ್ಕೊಂಡು ಮುಂದೆ ಮತ್ತೆ ಹಸಿ ಮಾಡ್ಬೇಕ್ರಿ. ನಾನು ಜಸ್ಟ್ ಸಾನ್ಗೆ ಅಷ್ಟೇ ನುಸಿ ಅಷ್ಟೇ ತೆಗ್ದೀನಿ. ಇವು ಹಳ್ಳು ಪಳ್ಳು ಏನಿರ್ತಾವಲ್ಲ ರೀ, ಅವನ್ನೇನು ನಾನು ತೆಗ್ಯಾಕೆ ಹೋಗಿಲ್ಲ. ಅದನ್ನೆಲ್ಲ ಮಾಡ್ಕೊತ ಕುಂತ್ರೆ ಲೇಟ್ ಆಗುತ್ತೆ, ರಾತ್ರಿ ಅಡುಗೆ ಒಂದು ಮಾಡೋದಿರುತ್ತಲ್ಲ, ಹಾಗಾಗಿ ಅವನ್ನೇನು ತೆಗ್ಯಾಕೆ ಹೋಗಲಿಲ್ಲ. ಜಸ್ಟ್ ಇದನ್ನಷ್ಟೇ ತೆಗೆದು ಇನ್ನೂ ಹಳ್ಳಿದ್ವು ಅದ್ರಾಗ ನಾವು ಗೋಧಿ ಹಿಟ್ಟು ಖಾಲಿ ಆದಾಗ ಸಾಣಿಸ್ಕೊಂಡ್ರೆ ಆತು ಬಿಡು ಅಂತಂದು ಹಂಗೆ ಬಿಟ್ಟಿದ್ದೆ ರೀ ನಾನು. ಅದನ್ನೆಲ್ಲ ಮುಗಿಸಿ ಅಡುಗೆದೆಲ್ಲ ಮುಗಿಸಿ ಈಗ ನೋಡಿರಿ, ನನ್ನ ಮಕ್ ನನ್ನ ಮಗಂದು, ಮಗಳದಿಲ್ಲ ಮಗಂದು ಇದು ಒಂದು ಆರ್ಟ್ ಬುಕ್ನ್ಯಾಗ ಪ್ರಾಜೆಕ್ಟ್ ಇತ್ತು. ನೀ ಮಾಡಪ್ಪ ಅಂತಂದ್ರೆ ಮಮ್ಮಿ ನೀನೇ ಮಾಡು ನೀನೇ ಮಾಡು ಅಂತ ನನಗೆ ಮಾಡಕ್ಕೆ ಹಚ್ಚಿ ತಾನು ಬಾಲ್ ಆಡಕತ್ತಿದ್ದು ನೋಡ್ರಿ ಅವ. ಇಲ್ಲಿ ಎಲಿನ ಇಟ್ಟು ಆ ಕಡೆ ಬಾಜು ಪೇಜ್ನ್ಯಾಗ ಕೊಟ್ಟಿರ್ತಾರೆ ರೀ ಅವರು ಹೆಂಗೆ ಹೆಂಗೆ ಮಾಡ್ಬೇಕು ಅನ್ನೋದು. ಹಿಂಗೆ ಒಂದು ಗಿಡದ ಎಲೆ ತೊಗೊಂಡು ಬಂದು ಹಾಕಿ ಅವಕ್ಕೆ ಹಿಂಗೆ ಬ್ರಷ್ನ್ಯಾಗ ಒಂದು ವೇಸ್ಟ್ ಬ್ರಷ್ ಇರುತ್ತಲ್ಲ ರೀ, ಅದಕ್ಕೆ ಪೇಂಟ್ ಹಚ್ಚಿ ಹಿಂಗೆ ಇದನ್ನು ಮಾಡೋದು ನೋಡ್ರಿ. ಹಿಂಗೆ ಸ್ಪ್ರೇ ಥರ ಮಾಡ್ಬೇಕು, ಇದನ್ನು ಹಿಂಗೆ ಸಿಡ್ಸೋದು ಗೊತ್ತಾಗತ್ತಲ್ಲ ರೀ. ಅದನ್ನ ಬ್ರಷ್ ಇದನ್ನು ಮಾಡಿದ್ರೆ ಪೇಂಟ್ ಎಲ್ಲ ಸ್ಪ್ರೆಡ್ ಆಗುತ್ತಲ್ಲ, ಸ್ಪ್ರೆಡ್ ಆಗೋದಲ್ಲ, ಸಿಡಿಸೋದು ಅದನ್ನ ಸ್ವಲ್ಪ ಸ್ಪ್ರೇ ಥರ ಕಾಣಿಸ್ಬೇಕದು, ಆ ಥರ ಮಾಡೋದಿತ್ತು. ಪೇಂಟನ್ನು ಹಚ್ಚಿ, ವಾಟ್ರ್ ಪೇಂಟ್ ರೀ ಅದು, ಕೈಗೆ ಹತ್ತಿದ್ದೆಲ್ಲ ಹೋಗುತ್ತೆ ಈಸಿಯಾಗಿ. ಆಯಿಲ್ ಪೇಂಟ್ ಥರ ಏನಲ್ಲ, ಲಗೂನ ಹೋಗುತ್ತೆ. ವಾಟ್ರ್ ಪೇಂಟ್ ಇತ್ತು. ಇವನ್ನ ಹಿಂಗೆ ಎಲೆ ಮೂರು ಎಲೆ ಹಾಕಿ ಮಾಡೋದಿತ್ತದು, ನಾನು ಇಲ್ಲಿ ಹಾಕಿ ಮಾಡಾಕತ್ತೀನಿ ಅಂತ ಅವ್ರ ಮಕ್ಕಳಿಗೆ ಮಾಡೋದು ಕೊಟ್ಟಿರ್ತಾರೆ. ಇವ ನೋಡ್ರಿ ನನಗೆ ಹಚ್ಕೊಂತಾನ. ಅವಾಗಿಂದ ಗಂಟು ಬಿದ್ದ ಏನು ಕೆಲಸ ಮಾಡೋಕೆ ಬಿಡಾತಿದ್ದಿಲ್ಲ, ಅದು ಮಾಡಿಕೊಡು ಮಾಡಿಕೊಡು ಅಂತಂದು. ಒಟ್ಟು ಎರಡು ಆರ್ಟ್ ಇತ್ತು ರೀ ಒಂದು ಮಾಡೋದು. ಒಂದು ಗ್ಲೂ ಹಾಕಿ ಅದ್ರ ಮೇಲೆ ಅವು ಇವನ್ ಕೊಟ್ಟಿರ್ತಾರೆ ರೀ ಗ್ಲಿಟರ್, ಅಂದ್ರೆ ಮಿಂಚೇನು ಕೊಟ್ಟಿರ್ತಾರಲ್ಲ ಅದನ್ನು ಹಾಕೋದು ಒಂದಿತ್ತು. ಅದನ್ನು ಅದನ್ನು ಮಾಡಿ ಮುಗಿಸಿ ಅದೆಲ್ಲ ಒಣ್ಗೋ ಮಟ್ಟ ವೇಟ್ ಮಾಡಿ ಮತ್ತೀಗ ಇದನ್ನು ಮಾಡಾಕತ್ತೀನಿ. ರಾತ್ರಿ ಮಕ್ಕೊಳೋ ಮಟನೂ ಇವ ಕೆಲಸ ನೋಡ್ರಿ ಇವರು. ನನ್ನ ವಿಡಿಯೋ ಯಾರ್ಯಾರೆಲ್ಲ ಮೊದಲನೇ ಸತಿಗೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿರಿ ವಿಡಿಯೋನ. ನೋಡಿರಿ ಅದು ನೀರು ಬಿದ್ದುಬಿಡ್ತು ಬ್ರಷ್ನಾಗಿಂದು, ಆ ನೀರಾಗ ಎದ್ದಿದ್ದು ಮತ್ತು ವಾಪಸ್ ಒಂದು ಕರ್ಚಿಪ್ ತೊಗೊಂಡು ಅದು ನೀರನ್ನ ಇಂಗಿಸಾಕತ್ತೀನಿ. ಅದು ಒಂದು ಅದ್ರಾಗ ಅಸಹ್ಯ ಕಾಣಕತ್ತು ನೋಡ್ರಿ, ಉಳ್ಕೆದಷ್ಟು ಕರೆಕ್ಟಾಗಿ ಚಂದ ಬಂದಿತ್ತು ಅದು ಆ್ಯಕ್ಚುಲಿ. ಅದು ಒಂದೆರಡು ಹನಿ ನೀರಿನ ಹನಿ ಬಿದ್ದು ಹಂಗಾಗ್ಬಿಡ್ತು. ಇದು ಒಂದು ಗ್ಲಿಟರಿಂದ ಒಂದು ಮಾಡಿದ್ದು ನೋಡ್ರಿ, ಇದು ಒಂದು ಮತ್ತು ಇದು ಒಂದು ಇವತ್ತು ಮಾಡಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನೆಕ್ಸ್ಟ್.